ನಮಸ್ಕಾರ. ಒಂದು ಕ್ಷಣ ಕಣ್ಣು ಮುಚ್ಚಿ ಇದನ್ನೊಮ್ಮೆ ಕಲ್ಪನೆ ಮಾಡಿಕೊಳ್ಳಿ. ಕುರುಕ್ಷೇತ್ರದ ಮಹಾರಣರಂಗ. ಲಕ್ಷಾಂತರ ಸೈನಿಕರು ಯುದ್ಧಕ್ಕೆ ಸಿದ್ಧರಾಗಿ ನಿಂತಿದ್ದಾರೆ. ಆದ್ರೆ ಇಲ್ಲಿ ನಡೆಯೋದು ಕೇವಲ ಬಾಣಗಳ ಯುದ್ಧವಲ್ಲ, ಬದಲಿಗೆ ಜ್ಞಾನದ ಯುದ್ಧ. ಇಲ್ಲೊಂದು ಅದ್ಭುತವಾದ ಆಳವಾದ ತತ್ವಶಾಸ್ತ್ರದ ಸಂಭಾಷಣೆ ಶುರುವಾಗಲಿದೆ. ಬನ್ನಿ, ಏನಿದು ಅಂತ ನೋಡೋಣ. ಇವು ಕೇವಲ ಮಾತುಗಳಲ್ಲ. ಇದು ಮಹಾನ್ ಯೋಧ ಅರ್ಜುನನ ಹೃದಯದಿಂದ ಬಂದ ಒಂದು ನೋವಿನ ಕೂಗು. ಯೋಚನೆ ಮಾಡಿ, ಇಡೀ ಇತಿಹಾಸದಲ್ಲಿಯೇ ಶ್ರೇಷ್ಠ ಬಿಲ್ಲುಗಾರ ಅಂತ ಹೆಸರು ಮಾಡಿದವನು ತನ್ನ ಕರ್ತವ್ಯದಿಂದ ಹಿಂದೆ ಸರಿಯೋಕೆ ಯಾಕೆ ನಿರ್ಧಾರ ಮಾಡ್ತಾನೆ? ಇದೇ ಪ್ರಶ್ನೆ ನಮ್ಮ ಇವತ್ತಿನ ಈ ವಿಶ್ಲೇಷಣೆಯ ಕೇಂದ್ರಬಿಂದು. ಅರ್ಜುನ ಎದುರಾಳಿ ಸೈನ್ಯವನ್ನ ನೋಡ್ತಾನೆ. ಆದ್ರೆ ಅವನಿಗೆ ಅಲ್ಲಿ ಶತ್ರುಗಳು ಕಾಣ್ತಿಲ್ಲ. ಬದಲಿಗೆ ಯಾರ್ ಕಾಣ್ತಿದ್ದಾರೆ ಗೊತ್ತಾ? ತನ್ನಿಗೆ ವಿದ್ಯೆ ಕಲಿಸಿದ ಗುರುಗಳು, ತನ್ನ ಅಜ್ಜ, ತನ್ನ ಬಂಧು ಬಾಂಧವರು ಎಲ್ಲರೂ ತನ್ನವರೇ. ಇದನ್ನ ನೋಡಿದ ತಕ್ಷಣ ಅವನ ಹೃದಯ ಕರುಣೆ ದುಃಖದಿಂದ ಭಾರವಾಳಿ ಹೋಗುತ್ತೆ. ಕಣ್ಣಲ್ಲಿ ನೀರು ತುಂಬಿಕೊಡುತ್ತೆ. ಕೈಯಲ್ಲಿದ್ದ ಶ್ರೇಷ್ಠ ಗಾಂಡೀವ ಬಿಲ್ಲು ಕೂಡ ಜಾರಿ ಬೀಳುತ್ತೆ. ಅರ್ಜುನನ ಮನಸ್ಸಿನ ಸಂಘರ್ಷ ಎಷ್ಟೊಂದು ಆಳವಾಗಿತ್ತೆಂದರೆ ಅವನು ಯೋಚನೆ ಮಾಡ್ತಾನೆ, ರಾಜ್ಯ ಗೆಲ್ಲೋದಕ್ಕೋಸ್ಕರ ನನ್ನ ಪೂಜ್ಯ ಹಿರಿಯರನ್ನೇ ಕೊಲ್ಲಬೇಕಾ? ಇದಕ್ಕಿಂತ ಭಿಕ್ಷೆ ಬೇಡಿ ಬದುಕೋದು ಎಷ್ಟೋ ವಾಸಿ ಅಲ್ವಾ ಅಂತ. ನೋಡಿ, ಇದು ಕೇವಲ ಯುದ್ಧದ ಭಯ ಅಲ್ಲ, ಇದು ಧರ್ಮ ಯಾವುದು, ಕರ್ತವ್ಯ ಯಾವುದು ಅನ್ನೋ ಒಂದು ದೊಡ್ಡ ನೈತಿಕ ಗೊಂದಲ. ಈಗ ಅರ್ಜುನನ ಈ ಶರಣಾಗತಿಯನ್ನ ದೌರ್ಬಲ್ಯ ಅನ್ಕೋಬಾರ್ದು, ಖಂಡಿತ ಅಲ್ಲ. ಇದು ಸತ್ಯವನ್ನ ಹುಡುಕುತ್ತಿರುವ ಒಬ್ಬ ಜಿಜ್ಞಾಸುವಿನ ಪ್ರಾಮಾಣಿಕವಾದ ಮನವಿ. ತನ್ನೆಲ್ಲ ಅಹಂಕಾರವನ್ನ ಬದಿಗಿಟ್ಟು ತನ್ನ ಸ್ನೇಹಿತ, ತನ್ನ ಸಾರಥಿಯಾದ ಕೃಷ್ಣನ ಮುಂದೆ ನಾನು ನಿನ್ನ ಶಿಷ್ಯ, ದಯವಿಟ್ಟು ನನಗೆ ದಾರಿ ತೋರಿಸು ಅಂತ ಕೇಳಿಕೊಳ್ತಾನೆ. ಅರ್ಜುನನ ಈ ಸ್ಥಿತಿಯನ್ನ ನೋಡಿ ಕೃಷ್ಣನಿಗೆ ಕೋಪ ಬರಲ್ಲ, ಬದಲಿಗೆ ಆತ ಮುಗುಳ್ನಗ್ತಾನೆ. ಯಾಕೆ ಗೊತ್ತಾ? ಯಾಕಂದ್ರೆ ಅರ್ಜುನನ ದುಃಖದ ಮೂಲ ಕಾರಣ ಏನು ಅಂತ ಅವನಿಗೆ ಗೊತ್ತಿದೆ. ಸರಿ, ಇಲ್ಲಿಂದಲೇ ಕೃಷ್ಣ ತನ್ನ ಬೋಧನೆಯನ್ನ ಶುರು ಮಾಡ್ತಾನೆ. ಶುರು ಮಾಡೋದೇ ಜೀವನ ಮತ್ತು ಮರಣದ ಬಗ್ಗೆ ನಮ್ಮಲ್ಲಿರೋ ಕಲ್ಪನೆಯನ್ನೇ ಬದಲಾಯಿಸೋದ್ರಿಂದ. ಇದು ಕೃಷ್ಣನ ಮೊದಲ ಮತ್ತು ಬಹಳ ಮುಖ್ಯವಾದ ಮಾತು. ಇದರರ್ಥ ಏನು ಅಂದ್ರೆ, ಅರ್ಜುನನ ದುಃಖಕ್ಕೆ ಅಸಲಿ ಕಾರಣ ಅವನ ಅಜ್ಞಾನ. ಯಾವುದು ಶಾಶ್ವತ, ಯಾವುದು ತಾತ್ಕಾಲಿಕ ಅನ್ನೋದು ಅವನಿಗೆ ತಿರೀತಾ ಇಲ್ಲ. ಅವನು ನಾಶ ಆಗಿ ಹೋಗುವ ವಿಷಯಗಳಿಗಾಗಿ ದುಃಖ ಪಡ್ತಿದ್ದಾನೆ ಅಂತ ಕೃಷ್ಣ ಹೇಳ್ತಾನೆ. ಸೊ ಕೃಷ್ಣ ಇಲ್ಲಿ ದೇಹ ಮತ್ತು ಆತ್ಮದ ನಡುವಿನ ವ್ಯತ್ಯಾಸವನ್ನ ತುಂಬಾನೇ ಸ್ಪಷ್ಟವಾಗಿ ಹೇಳ್ತಾನೆ. ನೋಡಿ, ದೇಹ ಅನ್ನೋದು ಹುಟ್ಟುತ್ತೆ, ಬೆಳೆಯುತ್ತೆ, ಬದಲಾಗುತ್ತೆ, ಕೊನೆಗೆ ನಾಶ ಆಗೇ ಆಗುತ್ತೆ. ಆದ್ರೆ ಆತ್ಮ ಅದು ಶಾಶ್ವತ, ಅದಕ್ಕೆ ಬದಲಾವಣೆ ಇಲ್ಲ, ಅದು ಅವಿನಾಶಿ, ಅದನ್ನ ಯಾರೂ ಎಂದಿಗೂ ನಾಶ ಮಾಡೋಕ್ಕೆ ಸಾಧ್ಯವಿಲ್ಲ. ಪುನರ್ಜನ್ಮದಂತಹ ಒಂದು ದೊಡ್ಡ ವಿಷಯವನ್ನ ಕೃಷ್ಣ ಎಷ್ಟು ಸುಂದರವಾದ ರೂಪಕದ ಮೂಲಕ ವಿವರಿಸ್ತಾನೆ ನೋಡಿ.
ನಾವು ಹಳೇ ಹರಿದುಹೋದ ಬಟ್ಟೆಗಳನ್ನ ಬಿಟ್ಟು ಹೊಸ ಬಟ್ಟೆ ಹಾಕೊಳ್ತೀವಲ್ಲ, ಟೀಕ್ ಹಾಗೆಯೇ ಆತ್ಮ ಹಳೇ ನಿರುಪಯುಕ್ತ ದೇಹವನ್ನ ಬಿಟ್ಟು ಹೊಸ ದೇಹವನ್ನ ಸೇರ್ಕೊಳ್ಳುತ್ತೆ. ಹಾಗಿದ್ರೆ ಸಾವು ಅನ್ನೋದು ಒಂದು ಅಂತ್ಯ ಅಲ್ಲ, ಅದು ಕೇವಲ ಒಂದು ಬದಲಾವಣೆಯಷ್ಟೇ. ಆತ್ಮದ ಈ ಅವಿನಾಶಿ ಸ್ವರೂಪವನ್ನ ಕೃಷ್ಣ ಇನ್ನೂ ಸ್ಪಷ್ಟಪಡಿಸ್ತಾನೆ. ಅದನ್ನ ಯಾವುದೇ ಆಯುಧದಿಂದ ಕತ್ತರಿಸೋಕಾಗಲ್ಲ, ಬೆಂಕಿಯಿಂದ ಸುಡೋಕಾಗಲ್ಲ, ನೀರಿಂದ ತೋಯಿಸೋಕಾಗಲ್ಲ, ಗಾಳಿಯಿಂದ ಒಣಗ್ಸೋಕೂ ಕೂಡ ಸಾಧ್ಯವಿಲ್ಲ. ಅಂದಮೇಲೆ ಹೀಗೆ ನಾಶವೇ ಇಲ್ಲದ ಆತ್ಮಕ್ಕೋಸ್ಕರ ದುಃಖ ಪಡೋದ್ರಲ್ಲಿ ಏನಾದ್ರೂ ಅರ್ಥ ಇದೆಯಾ? ಸರಿ, ಆತ್ಮ ಶಾಶ್ವತ ಅಂತ ಗೊತ್ತಾಯ್ತು. ಆದ್ರೆ ಈ ಜ್ಞಾನವನ್ನ ನಮ್ಮ ದಿನನಿತ್ಯದ ಜೀವನದಲ್ಲಿ, ನಮ್ಮ ಕೆಲಸಗಳಲ್ಲಿ ಹೇಗೆ ಅಳವಡಿಸ್ಕೊಳ್ಳೋದು? ಇದೇ ಮುಂದಿನ ಪ್ರಶ್ನೆ. ಈಗ ನಾವು ಭಗವದ್ಗೀತೆಯ ಬಹುಶಃ ಅತ್ಯಂತ ಪ್ರಮುಖವಾದ ಬೋಧನೆಯ ಕಡೆಗೆ ಬರ್ತಿದೀವಿ. ಅದೇ ನಿಷ್ಕಾಮ ಕರ್ಮ, ಅಂದ್ರೆ ಸರಿಯಾದ ಕ್ರಿಯೆಯ ಮಾರ್ಗ. ಇದು ಭಗವದ್ಗೀತೆಯ ತಿರುಳು ಅಂತಾನೆ ಹೇಳಬಹುದು. ನೋಡಿ, ನಮ್ಮ ಕರ್ತವ್ಯವನ್ನ ಮಾಡೋ ಹಕ್ಕು ನಮ್ಗಿದೆ, ಆದ್ರೆ ಅದರ ಫಲಿತಾಂಶ ಏನಾಗ್ಬೇಕು ಅಂತ ನಿರ್ಧಾರಿಸೋ ಹಕ್ಕು ನಮ್ಗಿಲ್ಲ. ಯಾಕೆಂದ್ರೆ ನಾವು ಫಲಿತಾಂಶದ ಮೇಲೆ ಆಸೆ ಇಟ್ಕೊಂಡಷ್ಟು, ನಿರೀಕ್ಷೆ ಇಟ್ಕೊಂಡಷ್ಟು ನಮ್ಮ ದುಃಖಕ್ಕೆ, ನಮ್ಮ ಬಂಧನಕ್ಕೆ ನಾವೇ ಕಾರಣರಾಗ್ತೀವಿ. ಹಾಗಿದ್ರೆ ಫಲಿತಾಂಶದ ಬಗ್ಗೆ ತಲೆಕೆಡಿಸ್ಕೊಳ್ಳದೆ ಕೆಲ್ಸ ಮಾಡೋದು ಅಂದ್ರೆ ಏನು? ಹೇಗೆ? ಅಂದ್ರೆ ಗೆಲುವು, ಸೋಲು, ಸುಖ, ದುಃಖ, ಲಾಭ, ನಷ್ಟ ಇವೆಲ್ಲವನ್ನೂ ಒಂದೇ ರೀತಿ ಸಮಾನವಾಗಿ ಸ್ವೀಕರಿಸಬೇಕು. ಅರ್ಜುನನ ವಿಷಯದಲ್ಲಿ ಹೇಳೋದಾದ್ರೆ, ಯುದ್ಧದ ರಿಸಲ್ಟ್ ಏನಾದ್ರೂ ಆಗ್ಲಿ, ಅವನು ತನ್ನ ಕ್ಷತ್ರಿಯ ಧರ್ಮವನ್ನ ಪಾಲಿಸ್ಲೇಬೇಕು. ಇಲ್ಲಿ ಯೋಗ ಅಂತಂದ ತಕ್ಷಣ ಕೇವಲ ಆಸನ, ಪ್ರಾಣಾಯಾಮ ಅನ್ಕೋಬೇಡಿ. ಭಗವದ್ಗೀತೆಯಲ್ಲಿ ಯೋಗ ಅಂದ್ರೆ ಮನಸ್ಸಿನ ಒಂದು ಸಮತೋಲನದ ಸ್ಥಿತಿ. ಸುಖದಲ್ಲೂ ದುಃಖದಲ್ಲೂ ಒಂದೇ ರೀತಿ ಇರೋ ಮನಸ್ಥಿತಿಯೇ ಯೋಗ. ಹಾಗಾಗಿಯೇ ಯೋಗ ಕರ್ಮಸು ಕೌಶಲಂ ಅಂತ ಹೇಳ್ತಾರೆ. ಅಂದ್ರೆ ಮಾಡುವ ಕೆಲ್ಸದಲ್ಲಿ ಪರಿಪೂರ್ಣತೆ, ಕುಶಲತೆಯೇ ಯೋಗ. ಕೃಷ್ಣನ ಈ ಮಾತುಗಳನ್ನ ಕೇಳಿ ಅರ್ಜುನನಿಗೆ ಸಹಜವಾಗಿಯೇ ಕುತೂಹಲ ಮೂಡುತ್ತೆ. ಈ ಸ್ಥಿತಿಯನ್ನ ತಲುಪಿದ ವ್ಯಕ್ತಿ ಅಂದ್ರೆ ಸ್ಥಿತಪ್ರಜ್ಞನ ಲಕ್ಷಣಗಳು ಏನು? ಅವನು ಹೇಗಿರ್ತಾನೆ, ಹೇಗೆ ಮಾತಾಡ್ತಾನೆ, ಹೇಗೆ ನಡೀತಾನೆ ಅಂತ ಕೇಳಿಬಿಡ್ತಾನೆ. ಅದಕ್ಕೆ ಕೃಷ್ಣ ಸ್ಥಿತಪ್ರಜ್ಞನ ಲಕ್ಷಣಗಳನ್ನ ವಿವರಿಸ್ತಾ ಹೋಗ್ತಾನೆ. ಅಂತಹ ವ್ಯಕ್ತಿ ಇಂದ್ರಿಯ ಸುಖದ ಎಲ್ಲ ಆಸೆಗಳನ್ನ ಬಿಟ್ಟಿರ್ತಾನೆ. ಅವನಿಗೆ ಸಂತೋಷ ಸಿಗೋದು ಹೊರಗಡೆಯಿಂದಲ್ಲ, ಬದಲಿಗೆ ತನ್ನ ಆತ್ಮದಲ್ಲೇ. ದುಃಖ ಬಂದ್ರೆ ಕುಗ್ಗೋದಿಲ್ಲ, ಸುಖ ಬಂದ್ರೆ ಹಿಗ್ಗೋದಿಲ್ಲ. ಆಸಕ್ತಿ, ಭಯ, ಕೋಪ ಇವು ಯಾವೂ ಅವನನ್ನ ಮುಟ್ಟೋದಿಲ್ಲ. ಸ್ಥಿತಪ್ರಜ್ಞನ ಇಂದ್ರಿಯಗಳ ಮೇಲಿನ ಹಿಡಿತವನ್ನ ವಿವರಿಸೋಕೆ ಕೃಷ್ಣ ಇಲ್ಲೊಂದು ಅದ್ಭುತವಾದ ಉದಾಹರಣೆ ಕೊಡ್ತಾನೆ. ಆಮೆಯನ್ನ ನೋಡಿದ್ರಲ್ವಾ, ಅದು ಹೇಗೆ ಅಪಾಯ ಬಂದಾಗ ತನ್ನ ಎಲ್ಲಾ ಅಂಗಗಳನ್ನ ಚಿಪ್ಪಿನೊಳಗೆ ಎಳ್ಕೊಳ್ಳುತ್ತೋ ಹಾಗೆಯೇ ಸ್ಥಿತಪ್ರಜ್ಞನು ತನ್ನ ಇಂದ್ರಿಯಗಳನ್ನ ಹೊರಗಿನ ವಿಷಯಗಳಿಂದ ಸಂಪೂರ್ಣವಾಗಿ ಹಿಂತೆಗೆದುಕೊಳ್ತಾನೆ. ಸರಿ, ಒಂದು ವೇಳೆ ಇಂದ್ರಿಯಗಳನ್ನ ಕಂಟ್ರೋಲ್ ಮಾಡಿಲ್ಲ ಅಂದ್ರೆ ಏನಾಗತ್ತೆ? ಅದಕ್ಕೂ ಕೃಷ್ಣ ಉತ್ತರ ಕೊಡ್ತಾನೆ. ನೋಡಿ, ಇದು ಒಂದು ಸರಪಳಿಯ ತರ.
ಮೊದಲು ಇಂದ್ರಿಯಗಳ ವಿಷಯದ ಬಗ್ಗೆ ಯೋಚನೆ ಮಾಡೋದ್ರಿಂದ ಆಸಕ್ತಿ ಹುಟ್ಟುತ್ತೆ. ಆಸಕ್ತಿಯಿಂದ ಕಾಮ ಅಂದ್ರೆ ಆಸೆ ಹುಟ್ಟುತ್ತೆ. ಆಸೆ ಪೂರೈಸದಿದ್ದಾಗ ಕೋಪ ಬರುತ್ತೆ. ಕೋಪದಿಂದ ಬುದ್ಧಿಭ್ರಮೆ ಆಗತ್ತೆ. ಕೊನೆಗೆ ಬುದ್ಧಿಯೇ ನಾಶವಾಗಿ ವ್ಯಕ್ತಿ ಪತನ ಹೊಂದುತ್ತಾನೆ. ಎಂಥ ಅಪಾಯಕಾರಿ ಸರಪಳಿ ಅಲ್ವಾ? ಹಾಗಿದ್ರೆ ನಿಜವಾದ ಶಾಂತಿ ಇರೋದಾದ್ರೂ ಎಲ್ಲಿ? ಅದಕ್ಕೂ ಒಂದು ಅದ್ಭುತವಾದ ಹೋಲಿಕೆ ಇದೆ. ಸಮುದ್ರವನ್ನ ನೋಡಿ. ಎಷ್ಟೇ ನದಿಗಳು ಬಂದು ಸೇರಿದ್ರೂ ಅದು ತನ್ನ ಗಾಂಭೀರ್ಯವನ್ನ ಕಳ್ಕೊಳ್ಳಲ್ಲ, ಸ್ಥಿರವಾಗಿರುತ್ತೆ ಅಲ್ವಾ? ಹಾಗೆಯೇ ಮನಸ್ಸಿಗೆ ಎಷ್ಟೇ ಆಸೆಗಳು ನುಗ್ಗಿ ಬಂದ್ರೂ ಯಾರು ವಿಚಲಿತರಾಗದೆ ಸ್ಥಿರವಾಗಿರ್ತಾರೋ ಅವರಿಗೇ ನಿಜವಾದ ಶಾಂತಿ ಸಿಗೋದು. ಹೀಗೆ ಅರ್ಜುನನ ಆಳವಾದ ದುಃಖ, ಗೊಂದಲದಿಂದ ಶುರುವಾದ ಈ ಪಯಣ ಕೃಷ್ಣನ ಜ್ಞಾನ, ಆತ್ಮದ ಸ್ವರೂಪ ಮತ್ತು ನಿಷ್ಕಾಮಕರ್ಮದ ಬೋಧನೆಗಳ ಮೂಲಕ ಸಾಗಿ ಶಾಂತಿಯ ದಾರಿಯನ್ನ ತೋರಿಸಿದೆ. ಇದು ಕೇವಲ ಅರ್ಜುನನೊಬ್ಬನ ಕಥೆಯಲ್ಲ, ಇದು ನಮ್ಮೆಲ್ಲರ ಜೀವನದ ಪಯಣವೂ ಹೌದು. ಹಾಗಿದ್ರೆ ಈ ಪ್ರಾಚೀನ ಜ್ಞಾನವನ್ನ ಇಂದಿನ ನಮ್ಮ ಜೀವನಕ್ಕೆ ಅನ್ವಯ ಮಾಡಿಕೊಳ್ತಾ ಈ ಒಂದು ಪ್ರಶ್ನೆಯೊಂದಿಗೆ ಈ ವಿಶ್ಲೇಷಣೆಯನ್ನ ಮುಗಿಸೋಣ. ನಿಜವಾದ ಶಾಂತಿಯನ್ನ ಕಂಡುಕೊಳ್ಳೋದಕ್ಕೆ ನಾವು ಯಾವ ಆಸೆಗಳನ್ನ ಬಿಡಬಹುದು? ಸ್ವಲ್ಪ ಯೋಚನೆ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಭಗವದ್ಗೀತೆಯ ಒಂದು ತುಂಬಾನೇ ಆಳವಾದ ವಿಷಯದ ಬಗ್ಗೆ ಮಾತಾಡೋಣ. ಅದೇ ಕರ್ಮಯೋಗ. ಅಂದ್ರೆ ಒಂದು ಕೆಲಸವನ್ನ ಮಾಡೋದ್ರಲ್ಲಿರೋ ವಿರೋಧಾಭಾಸ. ಸರಿಯಾದ ದಾರಿಯಲ್ಲಿ ಕೆಲಸ ಮಾಡೋದು ಅಂದ್ರೆ ಏನು? ಈ ಪ್ರಶ್ನೆನೇ ಇವತ್ತಿನ ನಮ್ಮ ಚರ್ಚೆಯ ಮುಖ್ಯ ವಿಷಯ. ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಯೋಚನೆ ಮಾಡಿ ನೋಡಿ, ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಸಿಕ್ಕಿಹಾಕೊಂಡಾಗ ಏನಾದ್ರೂ ಮಾಡಬೇಕಾ ಅಥವಾ ಸುಮ್ಮನೆ ಇದ್ಬಿಡ್ಬೇಕಾ? ಈ ಪ್ರಶ್ನೆ ನಮ್ಮೆಲ್ರಿಗೂ ಜೀವನದ ಯಾವುದಾದ್ರೂ ಒಂದು ಹಂತದಲ್ಲಿ ಕಾಡಿರುತ್ತೆ ಅಲ್ವಾ? ಈ ಪ್ರಾಚೀನ ಗ್ರಂಥದಲ್ಲಿ ಚರ್ಚೆಯಾಗುವ ಮೂಲಭೂತ ಸಮಸ್ಯೆನೇ ಇದು. ಈ ಮಾತುಗಳನ್ನ ಹೇಳಿದ್ದು ಬೇರೆ ಯಾರೂ ಅಲ್ಲ, ಮಹಾಯೋಧ ಅರ್ಜುನ. ಒಂದು ಭಯಾನಕ ಯುದ್ಧ ಶುರುವಾಗೋಕೆ ಮುಂಚೆ ತನ್ನ ಸ್ವಂತ ಸಂಬಂಧಿಕರ ವಿರುದ್ಧನೇ ಹೋರಾಡಬೇಕಾದ ಪರಿಸ್ಥಿತಿ ಬಂದಾಗ ಅವನಿಗೆ ಏನ್ ಮಾಡಬೇಕು ಅಂತಾನೆ ತೋಚದೆ ಪೂರ್ತಿಯಾಗಿ ಗೊಂದಲಕ್ಕೀಡಾಗಿ ಬಿಡ್ತಾನೆ. ಸರಿ, ಈಗ ನಾವು ಮೊದಲನೇ ಆಶ್ಚರ್ಯಕರ ವಿಷಯಕ್ಕೆ ಬರೋಣ. ಅದೇನಂದ್ರೆ, ಏನೂ ಮಾಡದೆ ಸುಮ್ಮನೆ ಇರ್ತೀನಿ ಅನ್ನೋ ಆಯ್ಕೆಯೇ ನಮ್ಮತ್ರ ಇಲ್ಲ ಅನ್ನೋದು. ಇದು ಹೇಗೆ ಸಾಧ್ಯ? ಬನ್ನಿ ನೋಡೋಣ. ಅಂದ್ರೆ ಅರ್ಥ ಏನು ಗೊತ್ತಾ? ನಮ್ಮ ಪ್ರಕೃತಿನೇ ನಮ್ಮನ್ನ ಸುಮ್ಮನೆ ಇರೋಕ್ ಬಿಡಲ್ಲ. ನಾವು ಅಸಹಾಯಕರಾಗಿ ಏನಾದ್ರೂ ಒಂದು ಕೆಲಸ ಮಾಡ್ತಾನೇ ಇರ್ತೀವಿ. ಒಂದು ಕ್ಷಣ ಕೂಡ ಸುಮ್ಮನೆ ಕೂರೋಕ್ಕಾಗಲ್ಲ. ಯೋಚನೆ ಮಾಡಿ ನೋಡಿ, ನಾವು ಸುಮ್ಮನೆ ಕೂತಿದ್ದೀವಿ ಅನ್ಕೊಂಡ್ರೂ ನಮ್ಮ ಮನಸ್ಸು ಯೋಚನೆ ಮಾಡ್ತಾನೆ ಇರುತ್ತೆ, ನಮ್ಮ ಶ್ವಾಸಕೋಶ ಉಸಿರಾಡ್ತಾನೆ ಇರುತ್ತೆ ಅಲ್ವಾ? ಹಾಗಾಗಿ ನಾನೇನೂ ಮಾಡಲ್ಲ ಅನ್ನೋದು ಬರೀ ಒಂದು ಭ್ರಮೆ ಅಷ್ಟೇ. ಇದ್ರಿಂದ ಏನ್ ಮಾಡ್ಬೇಕು ಅನ್ನೋ ಗೊಂದಲ ಇನ್ನೂ ಜಾಸ್ತಿ ಆಗುತ್ತೆ. ಹಾಗಿದ್ರೆ ಇದಕ್ಕೆ ಪರಿಹಾರವಾದ್ರೂ ಏನೋ? ಇಲ್ಲೇ ಬರುತ್ತೆ ಕರ್ಮಯೋಗ ಅನ್ನೋ ಒಂದು ಅದ್ಭುತ ಪರಿಕಲ್ಪನೆ. ಇದೊಂದು ಕೆಲಸ ಮಾಡುವ ವಿಶೇಷ ವಿಧಾನ.
ಇಲ್ಲಿ ಕೆಲಸದ ಫಲಿತಾಂಶದ ಬಗ್ಗೆ ತಲೆಕೆಡಿಸ್ಕೊಳ್ದೆ ಕೇವಲ ನಮ್ಮ ಕರ್ತವ್ಯವನ್ನಷ್ಟೇ ನಿಷ್ಠೆಯಿಂದ ಮಾಡೋದ್ರ ಮೇಲೆ ಗಮನ ಹರಿಸಬೇಕು. ಇಲ್ಲಿ ನೋಡಿ, ಕೆಲಸ ಮಾಡೋದ್ರಲ್ಲಿ ಮೂರು ತರಹದ ಜನರನ್ನ ನಾವು ನೋಡಬಹುದು. ಮೊದಲನೆಯವನು ಡಾಂಬಿಕ. ಇವನು ಹೊರಗಡೆಗೆ ಇಂದ್ರಿಯಗಳನ್ನ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ ಅಂತ ತೋರ್ಸ್ಕೊಳ್ತಾನೆ, ಆದರೆ ಮನಸ್ಸಿನೊಳಗಡೆ ಅದೇ ವಿಷಯಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ಇವನನ್ನು ಕಪಟಿ ಅಂತಾರೆ. ಎರಡನೆಯವನು ಆಸಕ್ತ ಕರ್ಮಿ. ಇವನು ಕೆಲಸ ಮಾಡ್ತಾನೆ, ಆದ್ರೆ ಯಾಕೆಂದ್ರೆ ಅದರಿಂದ ಸಿಗೋ ಲಾಭಕ್ಕಾಗಿ, ಎಲ್ಲದರಲ್ಲೂ ಸ್ವಾರ್ಥ. ಇವನನ್ನ ಅಜ್ಞಾನಿ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಮೂರನೆಯವನು ಕರ್ಮಯೋಗಿ. ಇವನೇ ಎಲ್ಲರಿಗಿಂತ ಶ್ರೇಷ್ಠ. ಇವನು ಮನಸ್ಸಿನಿಂದ ಇಂದ್ರಿಯಗಳನ್ನ ಹತೋಟಿಯಲ್ಲಿಟ್ಕೊಂಡು ಯಾವುದೇ ಫಲದ ಆಸೆ ಇಲ್ಲದೆ ಇದು ನನ್ನ ಕರ್ತವ್ಯ ಅಂತ ಕೆಲಸ ಮಾಡ್ತಾನೆ. ಹಾಗಾದ್ರೆ ಅಸಲಿ ವಿಷಯ ಏನು? ವೈಯಕ್ತಿಕ ಲಾಭ ಅಥವಾ ಸೋಲು ಗೆಲುವಿನ ಬಗ್ಗೆ ಯೋಚನೆ ಮಾಡದೆ ನಮ್ಮ ಮುಂದಿರುವ ಕರ್ತವ್ಯದ ಮೇಲೆ ಮಾತ್ರ ಗಮನ ಇಡೋದು ಕರ್ಮಯೋಗದ ನಿಜವಾದ ಸಾರವೇ ಇದು. ಸರಿ, ಈಗ ನಮ್ಮ ದೃಷ್ಟಿಯನ್ನ ಇನ್ನಷ್ಟು ವಿಸ್ತಾರ ಮಾಡೋಣ. ನಾವು ನಿಸ್ವಾರ್ಥವಾಗಿ ಕೆಲಸ ಮಾಡೋದು ಕೇವಲ ನಮ್ಮ ಏಳಿಗೆಗೆ ಮಾತ್ರ ಅಲ್ಲ, ಅದು ಇಡೀ ಸಮಾಜದ, ಇಡೀ ವಿಶ್ವದ ಸಮತೋಲನಕ್ಕೆ ತುಂಬಾನೇ ಮುಖ್ಯ. ಇಲ್ಲಿ ಯಜ್ಞ ಅಂದ್ರೆ ಬೆಂಕಿಗೆ ಏನನ್ನಾದ್ರೂ ಹಾಕೋದು ಅಂತ ಅಷ್ಟೇ ಅಲ್ಲ, ನಮಗೆಂತ ನಿಗದಿಪಡಿಸಿರೋ ಕರ್ತವ್ಯಗಳನ್ನ ಯಾವುದೇ ಸ್ವಾರ್ಥ ಇಲ್ಲದೆ ಮಾಡೋದೇ ಒಂದು ದೊಡ್ಡ ಯಜ್ಞ. ಈ ಕೆಲಸಗಳು ಬರೀ ನಮಗಾಗಿ ಅಲ್ಲ, ಇಡೀ ಜಗತ್ತಿನ ಒಳಿತಿಗಾಗಿ ಅನ್ನೋ ಭಾವನೆ ಮುಖ್ಯ. ಈ ಚಕ್ರ ಹೇಗೆ ಕೆಲಸ ಮಾಡುತ್ತೆ ನೋಡಿ. ನಾವು ನಮ್ಮ ಕರ್ತವ್ಯಗಳನ್ನು ಸರಿಯಾಗಿ ಮಾಡಿದಾಗ ಅದು ಯಜ್ಞ ಆಗತ್ತೆ. ಆ ಯಜ್ಞದಿಂದ ಮಳೆ ಬರುತ್ತೆ, ಮಳೆಯಿಂದ ಆಹಾರ ಬೆಳೆಯುತ್ತೆ, ಆಹಾರದಿಂದಲೇ ಎಲ್ಲ ಜೀವಿಗಳಿಗೂ ಪೋಷಣೆ ಸಿಗುತ್ತೆ. ನೋಡಿ, ಎಲ್ಲವೂ ಒಂದಕ್ಕೊಂದು ಹೇಗೆ ತಳುಕಾಕೊಂಡಿದೆ. ಇದೊಂದು ನಿರಂತರವಾಗಿ ನಡೆಯುವ ಚಕ್ರ. ಈ ಮಾತು ಬಹಳ ಸ್ಪಷ್ಟವಾಗಿದೆ. ಯಾರು ಈ ಚಕ್ರದಲ್ಲಿ ತಮ್ಮ ಪಾತ್ರವನ್ನು ನಿರ್ವಹಿಸುವುದಿಲ್ಲವೋ, ಕೇವಲ ತಮ್ಮ ಇಂದ್ರಿಯ ಸುಖಕ್ಕಾಗಿಯೇ ಬದುಕ್ತಾರೋ ಅವರ ಜೀವನ ವ್ಯರ್ಥ ಅಂತ ಈ ಗ್ರಂಥ ಹೇಳುತ್ತೆ. ಅಂದ್ರೆ ಜನಕ ಮಹಾರಾಜರಂತಹ ಜ್ಞಾನಿಗಳು ಅಷ್ಟೇ ಏಕೆ, ಸ್ವತಃ ಕೃಷ್ಣನೇ ಆಗಲಿ, ಇವರೆಲ್ಲರೂ ಆತ್ಮಸಾಕ್ಷಾತ್ಕಾರ ಪಡೆದ ಮೇಲೂ ಸುಮ್ಮನೆ ಕೂರ್ಲಿಲ್ಲ. ಅವರು ಸಮಾಜಕ್ಕೆ ಒಂದು ಒಳ್ಳೆ ಮಾದರಿಯಾಗಿರ್ಬೇಕು ಅಂತ, ಲೋಕದ ವ್ಯವಸ್ಥೆ ಹಾಳಾಗ್ಬಾರ್ದು ಅಂತ ನಿಸ್ವಾರ್ಥವಾಗಿ ಕೆಲಸ ಮಾಡ್ತಲೇ ಇರ್ತಾರೆ. ಜ್ಞಾನ ಬಂತು ಅಂದ್ರೆ ಕೆಲಸ ಬಿಡೋದು ಅಂತಲ್ಲ, ಬದಲಾಗಿ ನಿಸ್ವಾರ್ಥವಾಗಿ ಕೆಲಸ ಮಾಡೋದು ಅಂತ ಅರ್ಥ. ಸರಿ, ಈಗ ನಾವು ಕೊನೆಯ ಮತ್ತು ಅತಿ ದೊಡ್ಡ ಸವಾಲಿಗೆ ಬರ್ತಿದ್ದೀವಿ. ನಮಗೆ ಸರಿ ದಾರಿ ಯಾವುದು ಅಂತ ಗೊತ್ತಿದ್ರೂ ನಮ್ಮನ್ನ ಆ ದಾರಿಯಲ್ಲಿ ನಡೆಯೋಕೆ ಬಿಡದೆ ತಡೆಯೋ ಆಂತರಿಕ ಶಕ್ತಿ ಯಾವುದು? ಅರ್ಜುನನಿ ಪ್ರಶ್ನೆ ಇದೆಯಲ್ಲ, ಇದು ತುಂಬಾನೇ ಪ್ರಮುಖವಾದದ್ದು. ಅವನು ಕೇಳ್ತಾನೆ, ಕೆಲವೊಮ್ಮೆ ನಮ್ಗೆ ಇಷ್ಟ ಇಲ್ಲ ಅಂದ್ರೂ ಯಾರೋ ನಮ್ಮನ್ನ ಬಲವಂತ ಮಾಡ್ದ ಹಾಗೆ ಯಾಕೆ ನಾವು ಪಾಪದ ಕೆಲಸಗಳನ್ನ ಮಾಡ್ತೀವಿ ಅಂತ. ನಿಜ ಅಲ್ವಾ? ಎಷ್ಟೋ ಸಾರಿ ಹೀಗಾಗುತ್ತೆ. ಒಳ್ಳೇದ್ ಮಾಡ್ಬೇಕು ಅನ್ಕೊಂಡಿರ್ತೀವಿ, ಆದ್ರೆ ನಮ್ಮನ್ನ ಯಾವುದೋ ಒಂದು ಶಕ್ತಿ ಬೇರೆ ದಾರಿಗೆ ಎಳೆಯೋ ಥರ ಆಗುತ್ತೆ. ಇದಕ್ಕೆ ಗ್ರಂಥದಲ್ಲಿ ಸಿಗುವ ಉತ್ತರ ಒಂದೇ, ಅದುವೇ ಕಾಮ, ಅಂದ್ರೆ ತಣಿಸಲಾಗದ ಬಯಕೆ. ಇದು ಕೇವಲ ದೈಹಿಕ ಆಸೆ ಮಾತ್ರ ಅಲ್ಲ, ಯಾವುದೇ ರೀತಿಯ ಅತೃಪ್ತಿ ಆಸೆ.
ಇದು ಯಾವತ್ತೂ ತೃಪ್ತಿ ಆಗೋದೇ ಇಲ್ಲ, ಬೆಂಕಿ ಹಾಗೆ ಉರಿತಾನೇ ಇರುತ್ತೆ. ಇದೇ ನಮ್ಮ ನಿಜವಾದ ಆಂತರಿಕ ಶತ್ರು. ಈ ಕಾಮ ಅನ್ನೋದು ನಮ್ಮ ಜ್ಞಾನವನ್ನ ಹೇಗೆ ಮುಚ್ಚಾಕುತ್ತೆ ಗೊತ್ತಾ? ಇಲ್ಲಿ ಮೂರು ಸುಂದರವಾದ ಹೋಲಿಕೆಗಳಿವೆ. ಹೊಗೆ ಹೇಗೆ ಬೆಂಕಿಯನ್ನ ಮುಚ್ಚುತ್ತೋ, ಧೂಳು ಹೇಗೆ ಕನ್ನಡಿಯನ್ನ ಮಸುಕು ಮಾಡುತ್ತೋ, ಗರ್ಭ ಹೇಗೆ ಒಳಗಿರೋ ಭ್ರೂಣವನ್ನ ಮುಚ್ಚಿಟ್ಟಿರುತ್ತೋ, ಠೀಕ್ ಅದೇ ರೀತಿ ಈ ಕಾಮ ನಮ್ಮ ನಿಜವಾದ ಅರಿವನ್ನ ಮರೆಮಾಡ್ಬಿಡುತ್ತೆ. ಹಾಗಾದ್ರೆ ಈ ಆಂತರಿಕ ಶತ್ರು ಎಲ್ಲಿ ಒಳ್ಕೊಂಡಿರುತ್ತೆ? ಅದು ಬೇರೆಲ್ಲೂ ಅಲ್ಲ, ನಮ್ಮ ಇಂದ್ರಿಯಗಳಲ್ಲಿ, ನಮ್ಮ ಮನಸ್ಸಿನಲ್ಲಿ ಮತ್ತು ನಮ್ಮ ಬುದ್ಧಿಯಲ್ಲಿಯೇ ಅಡಗಿ ಕೂತಿರುತ್ತೆ. ಅದರ ಕಾರ್ಯಕ್ಷೇತ್ರವೇ ಇದು. ಇದು ಗೊತ್ತಾದ್ರೆ ಮುಂದಿನ ಪರಿಹಾರಕ್ಕೂ ದಾರಿ ಸಿಕ್ಕಾಗೆ. ಕೊನೆಯದಾಗಿ, ಈ ಆಂತರಿಕ ಶತ್ರುವನ್ನ ಹೇಗೆ ಸೋಲಿಸೋದು ಮತ್ತು ಕೆಲಸ ಮಾಡ್ತಾ ಮಾಡ್ತಾನೆ ಸ್ವಾತಂತ್ರ್ಯವನ್ನ ಹೇಗೆ ಪಡೆಯೋದು ಅನ್ನೋದಕ್ಕೆ ಗ್ರಂಥದಲ್ಲಿ ಕೊಟ್ಟಿರೋ ಪ್ರಾಕ್ಟಿಕಲ್ ವಿಧಾನವನ್ನ ನೋಡೋಣ. ನಿಯಂತ್ರಣದ ಈ ಕ್ರಮವನ್ನು ನೋಡಿ. ಎಲ್ಲಕ್ಕಿಂತ ಮೇಲೆ ಇರೋದು ಆತ್ಮ, ಅದರ ಕೆಳಗೆ ಬುದ್ಧಿ, ಆಮೇಲೆ ಮನಸ್ಸು, ಆಮೇಲೆ ಇಂದ್ರಿಯಗಳು. ಇದರರ್ಥ ನಾವು ನಮ್ಮ ಬುದ್ಧಿಯನ್ನು ಬಳಸಿ ಚಂಚಲವಾದ ಮನಸ್ಸನ್ನು ನಿಯಂತ್ರಿಸಬೇಕು. ಆ ಮನಸ್ಸಿನಿಂದ ನಮ್ಮ ಇಂದ್ರಿಯಗಳನ್ನು ಹತೋಟಿಯಲ್ಲಿಡಬೇಕು. ಇದೇ ಸರಿಯಾದ ಕ್ರಮ. ನೋಡಿ, ಇದೊಂದು ತುಂಬಾನೇ ಪವರ್ಫುಲ್ ಮಾತು. ಬೇರೆಯವರ ಕೆಲ್ಸವನ್ನ ಪರ್ಫೆಕ್ಟಾಗಿ ಮಾಡೋದಕ್ಕಿಂತ ನಮ್ಮ ಸ್ವಂತ ಕರ್ತವ್ಯವನ್ನ, ಅದರಲ್ಲಿ ತಪ್ಪುಗಳಿದ್ರೂ ಸರಿ, ಮಾಡೋದೇ ಎಷ್ಟೋ ವಾಸಿ ಅಂತ. ಯಾಕಂದ್ರೆ ಇನ್ನೊಬ್ಬರ ದಾರಿಯನ್ನ ಅನುಸರಿಸೋಕೆ ಹೋದ್ರೆ ಅದು ಅಪಾಯಕಾರಿ. ಅಂದ್ರೆ ನಮ್ಮ ದಾರಿ ಯಾವುದು ಅಂತ ಅರ್ಥ ಮಾಡ್ಕೊಂಡು ಅದರಲ್ಲೇ ಪ್ರಾಮಾಣಿಕವಾಗಿ ಮುಂದುವರಿಯೋದು ತುಂಬಾನೇ ಮುಖ್ಯ. ಈ ಚರ್ಚೆಯ ಕೊನೆಯಲ್ಲಿ ಒಂದು ಪ್ರಶ್ನೆಯನ್ನ ನಮ್ಮನ್ನ ನಾವೇ ಕೇಳ್ಕೊಳ್ಳೋಣ. ನಮ್ಮ ನಿಜವಾದ ಕರ್ತವ್ಯ ಯಾವುದು ಮತ್ತು ಅದರ ಫಲಿತಾಂಶದ ಬಗ್ಗೆ ಚಿಂತಿಸದೆ ಅದನ್ನ ನಾವು ಹೇಗೆ ಮಾಡಬಹುದು? ಇದರ ಬಗ್ಗೆ ಆಲೋಚಿಸಿ.